ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೇಸಿಕ್ ಹೊಲಿಗೆ ಮಾಡೋರಿಂದ, ಅಂದರೆ ಕಲಿಯೋರಿಂದ ಹಿಡಿದು ಮತ್ತು ಎಕ್ಸ್ಪರ್ಟ್ವರೆಗೂ ಒಂದು ಟಿಪ್ಸ್ ಬೇಕೇ ಬೇಕಾಗತ್ತೆ. ಅದನ್ನು ನಾನಿವತ್ತು ನಿಮಗೆ ಹೇಳ್ತೀನಿ. ನೋಡಿ, ಎಷ್ಟೇ ನಾವು ಬೇಸಿಕ್ ಟೈಲರಿಂಗ್ ಕಲಿಬೇಕು ಅಂತಿದ್ದರೆ ನಮಗೆ ಸೂಜಿ ಮತ್ತು ದಾರ ಬೇಕೇ ಬೇಕಲ್ವಾ? ಅದ್ರ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ತಾ ಇರೋದು. ಅದು ಏನು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬೇಸಿಕ್ ಟೈಲರಿಂಗ್ನಲ್ಲಿ ಏನು ಸ್ಪೆಷಲ್ ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ದಾರ ತೊಗೊಂಡಿದ್ದೀನಲ್ವ, ಮತ್ತು ಇಲ್ಲಿ ಒಂದು ಸ್ವಲ್ಪ ಬಿಗ್ I ನೀಡಲು ಮತ್ತು ಸ್ವಲ್ಪ ಸ್ಮಾಲ್ I needle ಎರಡನ್ನೂ ತೊಗೊಂಡಿದ್ದೀನಿ. ಇವತ್ತು ನಿಮಗೆ ಈಸಿಯಾದ ಮೆಥಡಲ್ಲಿ ನಾನು ಸೂಜಿಗೆ ದಾರನ ಹೇಗೆ ಹಾಕೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಸೂಜಿಗೆ ದಾರ ಹಾಕೋದು ತುಂಬ ಕಷ್ಟ ಆಗಿಬಿಡತ್ತೆ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹೀಗೆ ವೈಟ್ ದಾರದಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಅಂದರೆ ನಿಮಗೆ ಹಾಕೋದಕ್ಕೆ ಈಸಿ ಆಗಲಿ ಅನ್ನೋ ಉದ್ದೇಶದಿಂದ. ನೋಡಿ, ನೀಟಾಗಿ ಕಾಣಿಸುತ್ತೆ ವೈಟ್ ದಾರ ತೊಗೊಂಡ್ರೆ. ನಾನಿಲ್ಲಿ ನೋಡಿ ದಾರನ ಈ ಪಾಯಿಂಟಲ್ಲಿ ಹೀಗೆ ಇಟ್ಕೋತಾ ಇದ್ದೀನಿ. ನಂತರ ಸೂಜಿನ ಹೀಗೆ ಇಟ್ಕೊಂಡು ದಾರದ ಮೇಲೆ ಗಟ್ಟಿಯಾಗಿ ಪ್ರೆಸ್ ಮಾಡ್ತಾ ಇದ್ದೀನಿ. ಕಾಣಿಸ್ತಾ ಇದೆ ಅನ್ಕೋತಾ ಇದ್ದೀನಿ. ನಿಧಾನಕ್ಕೆ ದಾರ ಮೇಲೆ ಬರ್ತಾ ಇದೆ ನೋಡಿ. ಹೀಗೆ ದಾರ ಮೇಲೆ ಬಂದಾಗ ಹೀಗೆ ಹಿಡ್ಕೊಂಡು ದಾರನ ಹೀಗೆ ಎಳ್ಕೊಂಬಿಟ್ರೆ ನೋಡಿ ಎಷ್ಟು ಈಸಿಯಾಗಿ ದಾರ ಸೂಜಿ ಒಳಗೆ ಹೋಗಿದೆ ಅಲ್ವಾ. ನೋಡಿ, ಇವಾಗ ಬಿಗ್ I ನೀಡಲ್ಲಾದರೆ ನಾವು ಈಸಿಯಾಗಿ ಹಾಕ್ಕೊಬಿಡ್ಬೋದು. ಹಾಗೆ ಆದರೂ ಹಾಕ್ಕೋಬೋದು ಅಂತ ನೀವು ಅನ್ಕೋತಿರ್ತೀರ, ಆದರೆ ಹಾಗೆ ಹಾಕೋದು ಏನು ಅಷ್ಟೊಂದು ಸುಲಭ ಅಲ್ಲ. ಇವಾಗ ನೋಡಿ, ಕಣ್ಣು ಶಾರ್ಪ್ ಇದ್ದವರಿಗಾದರೆ ತುಂಬ ಫಾಸ್ಟಾಗಿ ಹಾಕ್ಕೊಬಿಡ್ಬೋದು. ಇವಾಗ ನಾನು ಸ್ಮಾಲ್ I ನೀಡಲ್ಗೆ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೂ ಸಹ ಹೀಗೆ ಹಿಡ್ಕೊಂಬಿಟ್ಟು, ಅಂದರೆ ಈ ಪಾಯಿಂಟ್ ನಮಗೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ನಮಗೆ ಪ್ರೆಸ್ ಮಾಡಿದಾಗ ನೀಟಾಗಿ ಒಳಗಡೆ ಬರುತ್ತೆ. ಅಥವಾ ಇಲ್ಲಿ ಇಲ್ಲಿ ಏನಾದ್ರು ಪ್ರೆಸ್ ಮಾಡಿದ್ರೆ ನೋಡಿ ತುಂಬ ಕಷ್ಟ ಆಗುತ್ತೆ. ಅಂದರೆ ಇಲ್ಲಾದರೆ ಕರೆಕ್ಟಾಗಿ ದಾರ ನಮಗೆ ಗ್ರಿಪ್ಪಿಂದ ಒಳಗಡೆ ಬರುತ್ತೆ.
ಹೀಗೆ. ನಂತರ ದಾರಾನ ಹೀಗೆ ಒಳಗೆ ಎಳ್ಕೊಂಡ್ರೆ ಆಗೋಯ್ತು ನೋಡಿ. ಇವಾಗ ನಾನು ಎರಡು ಸೂಜಿಗೂ ಹೀಗೆ ದಾರಾನ ಈಸಿ ಮೆಥಡಲ್ಲಿ ಹಾಕಿದ್ದೀನಲ್ವ ನೋಡಿ. ದೊಡ್ಡ ಸೂಜಿ ಆದರೆ ದೊಡ್ಡ ಸೂಜಿಗೆ, ಚಿಕ್ಕ ಸೂಜಿ ಚಿಕ್ಕ ಕೈ ಇಡೋ ಸೂಜಿಗಾದರೆ ಇದೇ ರೀತಿ ಹಾಕ್ಕೊಂಡ್ರೆ ನಮಗೆ ಎಷ್ಟು ಸುಲಭವಾಗಿ ವಿತಿನ್ ಎ ಸೆಕೆಂಡ್ ಒಳಗಡೆಯಾಗಿ ನಮಗೆ ದಾರಾನ ನಾವು ಹೊರಗೆ ತೆಕ್ಕೋಬೋದು ನೋಡಿ. ನೆಕ್ಸ್ಟ್ ಅಂತಂದರೆ ನೋಡಿ, ಈ ಥರ ನೀಡಲ್ ಇನ್ಸರ್ಟ್ ಮಾಡೋ ಥ್ರೆಡ್ ಇನ್ಸರ್ಟರ್ ಸಿಗತ್ತೆ, ಅದನ್ನು ಸಹ ನೀವು ಉಪಯೋಗಿಸ್ಕೋಬೋದು. ನಾನಿಲ್ಲಿ ಅದರ ಉಪಯೋಗನೂ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಜ್ಯೋತಿ ಕಂಪನಿಯ ನೀಡಲ್ಸು ಮತ್ತು ಈ ಥ್ರೆಡ್ ಇನ್ಸರ್ಟರು ಇದನ್ನು ತೊಗೊಂಡಿದ್ದೀನಿ. ಇವಾಗ ನೋಡಿ, ಫಸ್ಟು ಹೀಗೆ ಈ ತಂತಿ ಭಾಗ ಏನಿರತ್ತೆ ಅದರ ಒಳಗಡೆ ಹೀಗೆ ಸೂಜಿನ ಹೀಗೆ ಹಾಕ್ಕೋಬೇಕು. ಅಂದರೆ ಇದು ತುಂಬ ಡೆಲಿಕೇಟೆಡ್ ಆಗಿರತ್ತೆ, ನಿಧಾನಕ್ಕೆ ಹಾಕ್ಕೋಬೇಕು. ನಂತರ ನೋಡಿ, ಈ ಓಪನ್ ಸ್ಪೇಸ್ ಏನಿರುತ್ತೆ, ಈ ಓಪನ್ ಸ್ಪೇಸಲ್ಲಿ ನಾವು ಥ್ರೆಡ್ಡನ್ನು ಹೀಗೆ ಒಳಗಡೆ ಹಾಕಬೇಕು. ಹೀಗೆ ಥ್ರೆಡ್ ಹಾಕಿದ ಮೇಲೆ ನೋಡಿ, ಹೀಗೆ ಸೂಜಿನ ಹೀಗೆ ಎಳ್ಕೊಂಡು ಈ ಕಡೆ ಎಳ್ಕೊಂಬಂದರೆ ಥ್ರೆಡ್ಡು ನೀಟಾಗಿ ಒಳಗಡೆ ಬರುತ್ತೆ ಫ್ರೆಂಡ್ಸ್. ಅಂದರೆ ಕೆಲವ್ರ ಹತ್ರ ಈ ಥರ ಇನ್ಸರ್ಟರ್ ಇರಲ್ಲ, ಥ್ರೆಡ್ ಇನ್ಸರ್ಟರು. ಅದ್ರ ಬದಲು ನಾವು ಯಾವುದೇ ಬೇರೆ ಇನ್ಸರ್ಟರ್ಗಳನ್ನೆಲ್ಲ ಯೂಸ್ ಮಾಡದೆ ನಾವು ಕೈಯಿಂದನೇ ಸಹ ನಮ್ಮ ಕೈನ ಉಪಯೋಗಿಸ್ಕೊಂಡು ಆರಾಮ್ಸೆ ನಾವು ಸೂಜಿ ಒಳಗಡೆ ದಾರಾನ ಈ ಮೊದಲನೇ ಟಿಪ್ಸಿಂದ ನೋಡ್ಬೋದು. ಎರಡನೇ ಟಿಪ್ಸ್ ಅಂದರೆ ಇದನ್ನ ಯೂಸ್ ಮಾಡಿಬಿಟ್ಟು ನಾವು ದಾರಾನ ಸೂಜಿ ಒಳಗಡೆ ಹಾಕ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ. ನಾನು ಆಲ್ರೆಡಿ ಟೈಲರಿಂಗ್ ಬೇಸಿಕ್ನ ಸ್ಟಾರ್ಟ್ ಮಾಡಿದ್ದೀನಿ. ಒಂದೊಂದೇ ಅಂದರೆ ಟೈಲರಿಂಗ್ ಬೇಸಿಕ್ನ ಆಲ್ರೆಡಿ ವಿಡಿಯೋನ ಹಾಕಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ನಿಮಗೆ ವಿಡಿಯೋನ ನಾನು ಹಾಕ್ತಾ ಇರ್ತೀನಿ. ವಾರಕ್ಕೊಂದರಂತೆ ವಿಡಿಯೋನ ಹಾಕ್ತೀನಿ ಫ್ರೆಂಡ್ಸ್. ಅಂದರೆ ಬೇಸಿಕ್ ಟೈಲರಿಂಗ್ ಜೊತೆ ಕೆಲವೊಂದು ಟಿಪ್ಸ್ಗಳನ್ನು ಸಹ ನಾನು ಅದ್ರ ಜೊತೆಗೆ ಹಾಕ್ತಾ ಇರ್ತೀನಿ. ಇದರಿಂದ ಎಲ್ರಿಗೂ ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಿರ್ತಾರೆ ಟೈಲರಿಂಗ್ ಟಿಪ್ಸ್ನೂ ಸಹ ಹಾಕಿ ಅಂತ. ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಈ ಟೈಲರಿಂಗ್ ಟಿಪ್ಸ್ನ ಹಾಕಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ ಅವರಿಗೂ ಸಹ ಹೆಚ್ಚಿನ ಮಾಹಿತಿ ಸಿಗತ್ತೆ ಟೈಲರಿಂಗ್ ಬಗ್ಗೆ.
ಮತ್ತು ಬೇಸಿಕ್ನೆಲ್ಲ ಕಲಿಯೋರಿಗೆಲ್ಲರಿಗೂ ಸಹ ನೀವು ಈ ವಿಡಿಯೋನ ಶೇರ್ ಮಾಡೋದ್ರಿಂದ ನಾನು ಅವರಿಗೂ ಸಹ ತಲುಪತ್ತೆ, ಹೆಚ್ಚು ಹೆಚ್ಚು ತಲುಪತ್ತೆ ಮತ್ತು ಹೆಚ್ಚು ಹೆಚ್ಚು ಶೇರ್ ಆಗೋದ್ರಿಂದ ತುಂಬ ಜನ ಕಲಿಯೋದಕ್ಕೆ ಸಹಾಯ ಆಗತ್ತೆ ಮತ್ತು ಎಲ್ಲರಿಗೂ ಉಪಯೋಗ ಆಗತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋಗಳನ್ನೆಲ್ಲ ಮಾಡಿ ಹಾಕ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.